ಹಾಯ್ ಹಲೋ, Swathi Kannada ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಖಂಡಿತವಾಗ್ಲೂ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ರೋ Swathi Kannada blog ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಇವಾಗ ನಾವು ಹೋಟ್ಲಲ್ಲಿ ಮಸಾಲೆ ದೋಸೆನ ಪ್ರತಿಯೊಬ್ಬರು ತಿಂದೇ ತಿಂದಿರ್ತೀವಿ. ಆ ಟೇಸ್ಟು ನಮಗೆ ಮನೆಯಲ್ಲಿ ಬರ್ತಾ ಇರೋದಿಲ್ಲ. ಅವರು ಕೆಲವೊಂದು ಸೀಕ್ರೆಟ್ ಆಗಿರುವಂಥ ಅದಕ್ಕೆ ಸಾಮಗ್ರಿಗಳನ್ನ ಬೆರೆಸಿರ್ತಾರೆ. ಹಾಗಾಗಿ ಅದು ಅಷ್ಟು ರುಚಿ ಬಾಯಿಗೆ ಕೊಡ್ತಾ ಇರುತ್ತೆ ನಮಗೆ. ನೀವು ಎಷ್ಟೇ ಸತಿ ಟ್ರೈ ಮಾಡಿದ್ರು ಕೂಡ ಮನೆಯಲ್ಲಿ ಮಸಾಲೆ ದೋಸೆ ಚೆನ್ನಾಗಿ ಬಂದಿಲ್ಲ ಅನ್ನೋರು ಕೂಡ ಇದನ್ನು ನಾವು ಈಸಿನಲ್ಲಿ ಮಾಡ್ಕೊಳ್ಬಹುದು. ಎಂಥ ಇವಾಗ ಎಷ್ಟು ಮಳೆ ಇದೆ ಅಂದರೆ ಅಷ್ಟು ಮಳೆ ಇದೆ, ಆದರೂ ಸಹ ಹಿಟ್ಟನ್ನು ಹೇಗೆ ನಾವು ಉಬ್ಬಿ ಬರೋ ಥರ ಮಾಡೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ ನೋಡಿ. ಒಂದು ಕೂಡ ಎಷ್ಟು ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿರುತ್ತೆ ನೋಡಿ. ಇಲ್ಲಿ ನಾನು ನಿಮಗೇನು ಒಂದು ಗ್ಲಾಸನ್ನು ತೋರಿಸ್ತಾ ಇದ್ದೀನೋ, ಇದರಲ್ಲಿ 3 ಅಳತೆಯ ನಾನಿಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. 3 ಅಳತೆ ಅಕ್ಕಿಗೆ ನಾನಿಲ್ಲಿ 3/4 ಕಪ್ಪಷ್ಟು ಬೇಳೆಯನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಳೆ ಅಂದರೆ 3/4 ತಗೊಳ್ಳಿ. ನಾನಿಲ್ಲಿ ಇದು ಬೇಳೆದು ಗುಂಡು ಕಾಳು ಬರುತ್ತಲ್ವ ಅದು, ಹಾಗಾಗಿ ಅದು ನಮಗೆ ಡಬಲ್ ಕ್ವಾಂಟಿಟಿನಲ್ಲಿ ಸಿಗುತ್ತೆ. ನಾನಿಲ್ಲಿ 3/4 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಏನೇನು ಹಾಕ್ತಾ ಇದ್ದೀನೋ ಇದನ್ನು ನೀವು ಹೆಚ್ಚಿಗೆ ಇನ್ನೇನಾದರೂ ನೀವು ಹೆಚ್ಚಿಗೆ ಮಾಡ್ಕೊಂಡು ಬಂದರೆ ಅದನ್ನು ಸೇರಿಸ್ತಾ ಹೋಗಬಹುದು. ನಾನು ಏನು ಹೇಳಿದ್ದೀನಿ ಇದೇ ಮೆಜರ್ಮೆಂಟಲ್ಲಿ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ನಾನು ಇಲ್ಲಿ ತೊಗರಿಬೇಳೆನ 2 ಸ್ಪೂನ್ ಸೇರಿಸ್ದೆ. ಮೆಂತ್ಯ ಬಂದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ನಾನಿಲ್ಲಿ ತೆಗೆದುಕೊಂಡಿರೋ ಅಕ್ಕಿ ಬಂದು ಸ್ಟೋರ್ ಅಕ್ಕಿ. ನೀವು ದೋಸೆ ಅಕ್ಕಿ ಸಹ ನೀವು ತೆಗೆದುಕೊಳ್ಬೋದು. ಅಂಗಡಿನಲ್ಲಿ ಏನು ನಮಗೆ ದೋಸೆ ಅಕ್ಕಿ ಸಿಗುತ್ತೋ ಆ ಅಕ್ಕಿಯನ್ನು ಸಹ ನೀವು ತೆಗೆದುಕೊಳ್ಬಹುದು. ಇದನ್ನು 3ರಿಂದ 4 ಸತಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿಕೊಂಡು ಕಂಪ್ಲೀಟಾಗಿದ್ದು ನಮಗೆ 4ರಿಂದ 5 ಅವರ್ಗಳ ಕಾಲ ಚೆನ್ನಾಗಿ ನೆನಿಬೇಕು. ನೋಡಿ ಇವಾಗ ಎಲ್ಲ ಎಷ್ಟು ನೀಟಾಗಿ ನೆನೆದಿದೆಯೋ ಈ ರೀತಿ ನೆನೆದಿರಬೇಕು. ನೋಡಿ ಅಕ್ಕಿನ ನಾವು ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಚೆನ್ನಾಗಿ ನಮಗೆ ದೋಸೆ ಅನ್ನುವಂಥದ್ದು ಚೆನ್ನಾಗಿ ಬರುತ್ತೆ. ಇನ್ನೇನು ನಾವು ಒಂದು ಅರ್ಧ ಅವರ್ ಮುಂಚೆ ಇದೆ ಅನ್ನುವಾಗ ನಾನಿಲ್ಲಿ ಸಾಫ್ಟ್ ಅವಲಕ್ಕಿನ ತೆಗೆದುಕೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ಅಂದರೆ ನೀವು ಅದನ್ನು 1 ಗಂಟೆಗಳ ಕಾಲ ಮುಂಚೆನೇ ನೀವು ನೆನೆಸ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನಿಲ್ಲಿ 3 ಅಳತೆ ಅಕ್ಕಿಗೆ 1 ಅಳತೆಯ ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ನೋಡಿ ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಇದು ಸಣ್ಣಕ್ಕೆ ನಮಗೆ ಒಳ್ಳೆ ಕೈನಲ್ಲಿ ತರಿ ಅನ್ನೋದು ಏನು ಸಿಗಬಾರ್ದು ಮಸಾಲೆ ದೋಸೆಗೆ, ಆ ರೀತಿಯಲ್ಲಿ ಇದನ್ನು ನಾವು ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ನೋಡಿ ನಾನಿವಾಗ ಅವಲಕ್ಕಿನೂ ಸಹ ಇದಕ್ಕೆ ಸೇರಿಸ್ಕೊಂಡು ನೈಸಾಗಿ ರುಬ್ಕೊಳ್ತೀನಿ.
ನೋಡಿ, ಇವಾಗ ನೈಸಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಹಿಟ್ಟು ಯಾವ ರೀತಿ ಅಂದರೆ ನೀವು ನೋಡಿ ಕೆಳಗಡೆಗೆ ನಿಮಗೆ ಆ ರೀತಿಯಲ್ಲಿ ಅದು ಇವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಈ ರೀತಿ ಟಚ್ಚರಲ್ಲಿ ನೀವು ಇದನ್ನು ರುಬ್ಕೊಳ್ಬೇಕಾಗುತ್ತೆ. ನೋಡಿ, ಆಚೆ ಕಡೆ ಮಳೆ ಬೀಳ್ತಾ ಇದೆ, ಆದರೂ ಕೂಡ ಹಿಟ್ಟು ಉಬ್ಬಿ ಬರಲ್ಲ ಅನ್ನೋವಂಥವ್ರಿಗೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಚೆನ್ನಾಗಿ ನೀರು ಅದು ಕಾಯ್ದಿದೆ, ಕಾಯ್ದಿರೋವಂಥ ನೀರನ್ನು ಒಂದು ತಟ್ಟೆಗೆ ಹಾಕಿಬಿಟ್ಟು ಅದರ ಮೇಲೆ ರುಬ್ಬಿರೋ ಅಂಥ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಇಟ್ಕೊಂಡು ಇವಾಗ ಇದ್ರ ಮೇಲೆ ಒಂದು ಏನಾನ ಭಾರವಾಗಿರುವಂಥ ವಸ್ತುನ ಇಟ್ಕೊಳ್ಬೇಕು. ಯಾಕಂತಂದರೆ ನೋಡಿ, ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಕಾರಣಕ್ಕೂ ಸೋಡಾನ ಬಳಸ್ತಾ ಇಲ್ಲ. ಆದರೂ ಸಹ ನಮ್ಮದು ದೋಸೆ ಎಷ್ಟು ಚೆನ್ನಾಗಿ ಬರುತ್ತೆ ಮತ್ತು ಕ್ರಿಸ್ಪಿನೆಸ್ ಅನ್ನೋದು, ಕಲರ್ ಅನ್ನೋದು ಅಷ್ಟು ಸಖತ್ತಾಗಿ ಬರುತ್ತೆ. ನಾನು ಹೇಗೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಇಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮಗದು ಎಷ್ಟು ಗ್ಯಾಪ್ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಇದು ಪಾತ್ರೆಗೂ ನಮಗೂ ಒಂದು 4 ಇಂಚಿನಷ್ಟು ಗ್ಯಾಪ್ ಇದೆ. ನೋಡಿ, ನಮ್ಮದು ಕೆಳಗಡೆಗಿನ್ನೂ ಅಷ್ಟು ತುಂಬ ಇವಾಗ ನಮ್ಮದೇನಿದೆ 3 ಇಂಚುಕ್ಕಿಂತ ಜಾಸ್ತಿನೇ ಇದೆ ಅದು. ಅದನ್ನು ನಿಮಗೆ ನಾನು ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ, ಹಿಟ್ಟು ಎಷ್ಟು ಉಬ್ಬಿ ಬರುತ್ತೆ ಅಂಥೇಳಿ. ನೋಡಿ, ಇವಾಗ ಒಂದು ಭಾರವಾಗಿರುವಂಥದ್ದನ್ನು ಏನಾನ ನೀವು ಇಡಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಇಟ್ಬಿಟ್ಟು ನೋಡಿ, ನಾನು ಇವಾಗ ಆಲೂಗಡ್ಡೆ ಪಲ್ಯ ಕೂಡ ನಾನು ನಿಮಗೆ ರೆಡಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆನ ಚೆನ್ನಾಗಿ ಒಂದು 2 ವಿಸಿಲ್ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಸ್ವಲ್ಪ ಶುಂಠಿ ಸಹ ತೆಗೆದುಕೊಳ್ಬೇಕು. ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಸಾಸಿವೆ, ಜೀರಿಗೆ, ಇವಾಗ ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ಬೇಕು ನಾವು. ನೋಡಿ, ಉದ್ದಿನಬೇಳೆ, ಕಡಲೆಬೇಳೆ ಹೋಟ್ಲ್ಗಳಲ್ಲಿ ನಮಗೆ ಆಲೂಗಡ್ಡೆ ತಿಂತಾ ಇದ್ದರೆ ಕಡ್ರುಮ್ ಕುಡ್ರುಮ್ ಅಂಥೇಳಿ ಸಿಗ್ತಾ ಇರುತ್ತಲ್ವ, ಆ ರೀತಿಯಲ್ಲಿ ನೋಡಿ ಕಡಲೆಬೇಳೆ ಹಾಕಿದ ನಂತರದಲ್ಲಿ ಉದ್ದಿನಬೇಳೆ ಸಹ ಹಾಕ್ಕೊಳ್ಬಹುದು. ನಾನಿಲ್ಲಿ ಉದ್ದಿನಬೇಳೆನ ಬಳಸ್ಕೊಳ್ತಾ ಇಲ್ಲ, ಯಾಕಂದರೆ ಮನೆಯಲ್ಲಿ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಕಡಲೆಬೇಳೆ ನಾನೊಂದು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊಂಡಿದ್ದೀನಿ. 4ರಿಂದ 5 ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಸಾಫ್ಟ್ ಆದಮೇಲೆ ನಾವು ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ಕರಿಬೇವು ಹಾಕಿದ ನಂತರದಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು, ಯಾಕಂದರೆ ನಾನಿಲ್ಲಿ ಉದ್ದುದ್ದಕ್ಕೆ ಸೀಳ್ಕೊಂಡಿದ್ದೀನಿ. ಈರುಳ್ಳಿ ನಮಗೆ ಒಂದು ಸ್ವಲ್ಪ ಕಂದು ಬಣ್ಣ ಮತ್ತು ಗೋಲ್ಡನ್ ಇವಾಗ ಒಂದು ಗ್ಲಾಸ್ ರೀತಿಯಲ್ಲಿ ಆದಾಗ ನಾವು ಉಪ್ಪನ್ನು ಹಾಕ್ಕೊಳ್ಬೇಕು. ನೋಡಿ, ಇದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಅರಿಶಿನ ಪುಡಿ ಮತ್ತು ಉಪ್ಪು. ಈ ಒಂದು ಸಮಯದಲ್ಲಿ ಇವಾಗ ಆಲೂಗಡ್ಡೆ ನಾವೇನು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಆಲೂಗಡ್ಡೆನ ಇದಕ್ಕೆ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಬೇಕು.
ನೋಡಿ, ಇದು ಚೆನ್ನಾಗಿ ಹೊಂದ್ಕೊಳ್ಬೇಕು. ಇವಾಗ ಇದಕ್ಕೆ ನಾನೊಂದು ಸಿಗರೆಟ್ ವಸ್ತು ಹಾಕ್ತೀನಿ ಅಂತ ಇದೆ. ನೋಡಿ, ಅವರು ಹೋಟ್ಲುಗಳಲ್ಲಿ ಇದಕ್ಕೆ ಒಂದು ಟೀ ಸಕ್ಕರೆಯನ್ನು ಬಳಸ್ಕೊಂಡಿರ್ತಾರೆ. ಒಂದು ಟೀ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ನೋಡಿ, 1-2 ಟೇಬಲ್ ಸ್ಪೂನಷ್ಟು ನೀವು ನೀರನ್ನು ಸಹ ಸೇರಿಸ್ಕೊಳ್ಬೇಕು. ಆವಾಗ ನಿಮಗೆ ಇದು ಸಾಫ್ಟ್ನೆಸ್ ಅನ್ನುವಂಥದ್ದು ಬರುತ್ತೆ. ಇಲ್ಲ ನಮ್ಮ ಮನೇಲಿ ಜಾಸ್ತಿ ಜನ ಬಂದಿದ್ದಾರೆ ಅಂದರೆ ನೀವು ಕಡಲೆ ಹಿಟ್ಟನ್ನು ನೀವು ಸ್ವಲ್ಪ ಅದಕ್ಕೆ ಇವಾಗೇನು ನೀವು ಫಸ್ಟು ಈರುಳ್ಳಿಯನ್ನು ಹಾಕ್ಕೊಂಡ್ರಿ ಅಲ್ವಾ, ಅಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರಿದ್ಕೊಳ್ಬೇಕು. ಹುರಿದು ಅದ್ರ ಜೊತೆ ಆಮೇಲೆ ನೀವು ಆಲೂಗಡ್ಡೆ ಹಾಕೋದ್ರಿಂದ ಅದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಆಗುತ್ತೆ. ಜಾಸ್ತಿ ಜನ ಇರೋವಂಥವ್ರು ನೀವೇನಾನ ಆ ಥರ ಮಾಡ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಯಾವುದೇ ರೀತಿ ಎಣ್ಣೆಯನ್ನು ಬಳಸಿಲ್ಲ. ನೋಡಿ, ನಾವು ತವೆ ಅನ್ನೋವಂಥದ್ದು ನಿಮ್ದು ಏನಾನ ಹಾಳಾಗಿದ್ದರೆ ಈರುಳ್ಳಿನ ಚೆನ್ನಾಗಿ ಒಂದು ಈರುಳ್ಳಿನ ತೊಗೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಪ್ರೆಸ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತವೆಗೆ ಚೆನ್ನಾಗಿ ಒರೆಸ್ಕೊಳ್ಬೇಕು. ಆವಾಗ ನಿಮಗೆ ದೋಸೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಸೆಂಟ್ರಲ್ಲಿ ಆಲೂಗಡ್ಡೆ ಪಲ್ಯನೂ ಸಹ ಹಾಕ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ತುಪ್ಪವನ್ನು ಇಟ್ಕೊಂಡಿದ್ದು ಚಟ್ನಿ, ಕೆಂಪು ಚಟ್ನಿ. ನಾನು ಇಲ್ಲಿ ಕಾಯಿ ಚಟ್ನಿ ತೋರಿಸಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್.